ಮಹಾಲಕ್ಷ್ಮಿ. ಆಯ್ತಾ ಬರಿಟ್ಟು. ಇಂಚಿದಲ್ಲ ಆಯ್ತು, ಮಲ್ಲಿಗೆ ಉಂಟು ದೆಪ್ಪಲಿ. ಆವಾಹಯಿಷ್ಯೆ ಆವಾಹಿತೋ ಭವ ಸಂಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿರುದ್ಧೋ ಭವ ಸಮ್ಮುಖೋ ಭವ ಅವಗುಂಠಿತೋ ಭವ. ಅತ ದೇವತಾ ಮಲಾಪಕೃಷ್ಣ ಸ್ನಾನೇ ವಿನಿಯೋಗಃ. ದೇವರಿಗೆ ಮಲಾಪಕೃಷ್ಣ ಸ್ನಾನ ಆಪುಂಡು, ಕೈ ಮುದ್ದು ಕುಲೋನೋಡು. ಓಂ ಅಗ್ನಿಮೇ ಏಳೆ ಪುರೋಹಿತೈ ಯಜ್ಞಸ್ಯ ದೇವಮೃತ್ವಿಜಂ ಹೋತಾರಂ ರತ್ನದಾತಮಂ ಅಗ್ನಿಃ ಪೂರ್ವೇ ಏಭಿರ್ಷಭಿರೇಭ್ಯೋ ನೂತನೈರುತ ಸ ದೇವಾನ್ ಏಹ ವಕ್ಷತೆ. ಅಗ್ನಿನಾ ಆರೈಮಶ್ನವತ್ ಪೋಷಮೇವ ದಿವೇ ದಿವೇ ಯಶಸಂ ವೀರವತ್ತಮಂ ಅಗ್ನೇಯಂ ಯಜ್ಞಮದ್ವರಂ ವಿಶ್ವತಃ ಪರಿಭೂರಸೆ. ಆವಾಹಿತಾ ದುರ್ಗಾ ಪರಮೇಶ್ವರಿ ನಮಃ. ಮಲಾಪಕೃಷ್ಣ ಸ್ನಾನಂ ಸಮರ್ಪಯಾಮಿ. ಮಲಾಪಕೃಷ್ಣ ಸ್ನಾನ.
ಸ್ಥಾಪನೆ ವಿನಿಯೋಗಃ. ನೈವೇದ್ಯಂ ನಿವೇದಯಾಮಿ. ಓಂ ಭೂರ್ಭುವಸ್ವಃ ಸತ್ಯಂ ತ್ವರುತೇನ ವರ್ಷಿಂಚಾಮಿ. ಅಮೃತಾಮಸ್ತು ಅಮೃತೋ ಲಕ್ಷ್ಮೀ ಮಹಾಸರಸ್ವತಿ ಸ್ವರೂಪಿಣಿ ಜಗದಂಬಾಯೈ ನಮಃ. ನೈವೇದ್ಯಂ ಸಮರ್ಪಯಾಮಿ. ಅಮೃತೋ ವಿದಾನಮಸಿ ಸ್ವಾಹ. ನೈವೇದ್ಯಂ ವಿಸರ್ಜಯೇತ್. ಮಹಾಲಕ್ಷ್ಮೀ ಮಹಾಸರಸ್ವತಿ ಸ್ವರೂಪಿಣಿ ಜಗದಂಬಾಯೈ ನಮಃ. ಮನಸಾ ವಿಷ್ಣು ಪ್ರಾರ್ಥನಂ ಕರಿಷ್ಯೆ. ಯಜಮಾನ್ರೆ, ಶ್ರದ್ಧೆ ಬೊಕ್ಕ ಭಕ್ತಿಯೊಂದು ಈ ಮನುಷ್ಯ ಜೀವನನ ಸಾರ್ಥಕ್ಯ ಮಲ್ಪರ ಒವು ಸಾಧ್ಯ ಉಂಡು ಒಂದು ಕೇಂಡ ಪೂಜೆ ಪುರಸ್ಕಾರ ದಾನ ಧರ್ಮ ಸತ್ಪುಣ್ಯ ಕ್ಷೇತ್ರ ದರ್ಶನ ಮಲ್ಪನ ಹಿಡ್ದಾತ್ರ ನಮ್ಮನ ಜೀವನನ ಪಾವನ ಮಲ್ತೊನೊಳಿ ಎಂದು ಪಣದು ಶಾಸ್ತ್ರ ಪನ್ಪುಂಡು. ಆ ಕಾಲಗ್ ಶರನ್ನವರಾತ್ರಿದ ಈ ಪರ್ವಕಾಲ ಅಂದು ಪನ್ಪೇರು. ಈ ಪರ್ವಕಾಲಡ್ ನಿಖಲ್ ವರ್ಷಂ ಪ್ರತಿ ನಡಪುಲೇಕನೆ ಈ ವರ್ಷ ಮೂಜನೆ ಪೂಜೆದ ಬೊಲ್ಪುಗು ಗಣಹೋಮನ ಅಂಚನೆ ದ್ರವ್ಯ ಮಧ್ಯಡು ಕುಬೇರ ಪೂಜೆ ಶ್ರೀನಿವಾಸ ದೇವರನ ಪೂಜೆ ಪೂಜೆ ಮಲ್ತೊಂದು ಮಧ್ಯಾಹ್ನ ಕಾಲಡು ತ್ರಿಗುಣಾತ್ಮಿಕ ಆಯನಂಚಿನ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಆಯನಂಚಿನ ಜಗದಂಬಿಕೆ ದೇವಿನ ಪೂಜೆನ ಶ್ರದ್ಧೆ ಬೊಕ್ಕ ಭಕ್ತಿಡು ನಿಖಲ್ ಮಲ್ತೊಂದು ಬರುವಂತಾರೆ. ಆ ಅಂಚನೆ ಈ ವರ್ಷಲ ಶ್ರದ್ಧೆಡು ಮಾತ್ರ ಕುಟುಂಬದಕಲು ಬಂಧುಲು ಬಾಂಧವ್ಯರೇನು ಮಾತ್ರ ಒಟ್ಟು ಪಾಡೊಂದು ಶ್ರದ್ಧೆ ಬೊಕ್ಕ ಭಕ್ತಿಡು ಪೂಜೆನ ಮಲ್ತಾರ. ಮಲ್ತನಂಚಿನ ಪೂಜೆ ಅಪ್ಪೆ ಜಗನ್ಮಾತೆನ ಸನ್ನಿಧಾನಕ್ಕೆ ಅರ್ಪಣೆ ಆಬಡು. ತನ್ನ ಮೂಲಕ ನಿಖಲ್ ಏನ ಮತ ಹವಿರ್ಭಾಗಾದಿನ ದೇವರಿಗೆ ಅರ್ಪಣೆ ಮಲ್ತಾರ ಇನ್ನು ಪೂರ ತನ್ನ ಸಾನ್ನಿಧ್ಯಕ್ಕೆ ಅರ್ಪಣೆ ಮಲ್ತೊನ್ಯಾಲಾದ ತನ್ನ ಮೂಲಕ ನಿಖಲ್ನ ಮನಸ್ಸುಡು ಬತ್ತುನಂಚಿನಕಲ ಮನಸ್ಸುಡು ಕುಟುಂಬದ ಮನಸ್ಸುಡು ಏನೈನ ಎಡ್ಡೆಡ್ಡೆ ಫಲಕಲೇನು ಸತ್ಫಲ ಪಂಡೇರಿ ಎಡ್ಡೆ ಫಲನ ಏನ ಮತ ದೇವಿನ ಸನ್ನಿಧಾನಡು ಬೇಡೊಂದಿರ ಐನ ಮಾತೆಲ್ಲ ದೇವಿ ಅನುಗ್ರಹ ಮಲ್ತದ ನಿಖಲ ಕುಟುಂಬನ ರಕ್ಷಣೆ ಮಲ್ತೊಂದು ಬರಡು. ದೇವಿನ ಅನುಗ್ರಹದ ಆತ್ರ ಶುಕ್ಲ ಪಕ್ಷ ಚಂದ್ರನೋಪಾದಿಡು ಶುಕ್ಲ ಪಕ್ಷ ಚಂದ್ರೆ ದಿನೇ ದಿನ ಅಭಿವೃದ್ಧಿ ಪತೊಂದುಪೆಗೆ ಅಂಚನೆ ನಿಖಲ ಕುಟುಂಬನ ಈ ಇಲ್ಲನ ನಿಖಲ ಮಾತೇರ್ ಮಲ್ಪನ ಉದ್ಯೋಗ ವ್ಯವಹಾರ ಕ್ಷೇತ್ರಡ್ ಉತ್ತರೋತ್ತರ ವಾಯನಂಚಿನ ಅಭಿವೃದ್ಧಿ ಪತನ್ ತೂಪನಂಚಿನ ಯೋಗ ಭಾಗ್ಯನ ಅಪ್ಪೆ ಜಗನ್ಮಾತೆ ಅನುಗ್ರಹ ಮಲ್ಪಡು. ಅಂಚನೆ ನನಾತು ಇಂಚಿನ ಸೇವೆ ಪೂಜೆ ಮಲ್ಪನಂಚಿನ ಯೋಗ ಭಾಗ್ಯನ ಐಕ ಬೋಡ ಆಪನಂಚಿನ ಅಷ್ಟ ಐಶ್ವರ್ಯ ಪಂತೇರು ಅಣಿಮಾದಿ ಅಷ್ಟ ಐಶ್ವರ್ಯ ಪನ್ಪಣವು ಅಂಚಿನ ಮಾತೈಲ ನಿಖಲ ಕುಟುಂಬಕ್ಕೆ ದೇವರ ಅನುಗ್ರಹ ಮಲ್ತು ಕೊರ್ದು ದೇವಿನ ಅನುಗ್ರಹ ನನಾತ್ ಪೂಜೆ ಪುರಸ್ಕಾರ ಮಲ್ತೊಂದು ದೇವರನ ಅನುಗ್ರಹ ಮಲ್ತು ನಾವು ನಮ್ಮನ ಕರ್ತವ್ಯ ಪನ್ಪೇರು. ದಾಯೇ ಕೇಳಂದಂಡ ಇನಿ ನಮ್ಮ ಎಲ್ಲಿಯ ಬಾಲಾದಿಪ್ಪುನಾಗ ಅಪ್ಪೆ ನಮ್ಮನ್ ತೂವನ್ ಬೇರಿಗೆ ಆ ಕಾಲಕ್ಕೆ ನಮಕ್ ವಿದ್ಯೆಲೆ ಪೂಜಿ ಜ್ಞಾನಲ ಇಜ್ಜಿ ನಮ್ಮ ಸಂಪಾದನೆ ಪೂಜಿ ನಮ್ಮ ಒಂಜಿ ನಮನ ಕಾರಡು ಒಂದು ದಾನಗ ನಂಗೆ ಜ್ಞಾನ ಲೇಪುಂಡು ವಿದ್ಯೆ ಲೇಪುಂಡು ಬುದ್ಧಿ ಲೇಪುಂಡು ದುಡ್ಡು ಲೇಪುಂಡು ಅಪಗ ಒಂಚೂರು ಅಹಂಕಾರ ಲೇಪುಂಡುಗೆ ನಮ್ಮಡೆ ಯಾನು ಯಾನು ಮಲ್ತಂಡ ಆಪುಂಡು ಎನ್ನಾಡ್ದ ಆಪುಂಡು ಒಂದು ಪನ್ಪುಣವು ಅವು ಊಲ ಇಜ್ಜಿ ಎಂದು ಪಂಡದು ಶಾಸ್ತ್ರ ಪನ್ಪುಂಡು. ದಾಯಕೇಂಡ ತೇನ ವಿನಃ ತೃಣಮಪಿನ ಚಲತಿ ಇಂದು ಯಾನು ಮಲ್ಪೆಂದು ಪಿದಾಡಂದಂಡ ಅತನ ಎನ್ನಾಡ್ದ ಆಪುಂಡು ಒಂದು ಪಿದಾಡಂದಂಡ ಆವ ಅಂದ ಕೆಂಡ ಇಜ್ಜಿ. ದಾಯಕೆಂಡಂಡ ಭಗವಂತನ ಅನುಗ್ರಹ ಇಜ್ಜಿಂದಂಡ ಒಂಜಿ ಪಜಿರ್ಲ ಅಂಚಿಂಚಿ ಅಂದಾಡ್ರ ಸಾಧ್ಯ ಇಜ್ಜಿಗೆ. ಅಂಚದಿಪ್ಪನಾಗ ಪಜಿರೆ ಅಂಚಿಂಚಿ ಅಂದಾಡು ಜಿಂದ ಬಂಡ ನಮ್ಮ ಮಾನವೇರು ನಮ ಎತ್ತು ಬಾರ ಉಳ್ಳ ಅದೇ ಅಂಚ ಅಂಚಿತ್ನ ಅಂಚದಿಪ್ಪನಾಗ ಭಗವಂತನ ಅನುಗ್ರಹ ಕುಟುಂಬಕ್ಕೆ ಬಹಳ ಮುಖ್ಯವಾದುಂಡು ಎಂದು ಪನ್ಪೇರು. ಅಂಚದಿಪ್ಪನಾಗ ವಿಶ್ವಕರ್ಮ ಕುಲಟ್ ಪುಟ್ಟಿನಂಚಿನ ನಮ್ಮ ಪಂಚಶಿಲ್ಪನ ಪಂಚವೇದನ ಅಂತರ್ಯಾಮಿಯಾದ ದಿಯೊಂದು ಪುಟ್ಟಿನಂಚಿನ ಬ್ರಾಹ್ಮಣತ್ವ ಅಂದಿತ್ತು ವಿಶ್ವಕರ್ಮ ಬ್ರಾಹ್ಮಣ ಅಂದು ಪಂಡೇರು. ಅಂಚದಿಪ್ಪನಾಗ ನಂಗೆ ಇತ್ತ ಐತಲ ಬಗ್ಗೆ ಯೋಚನೆ ಉಂಡು. ದಾಯಿ ಕೆಂಡದಂಡ ನಮ್ಮನ ಬ್ರಾಹ್ಮಣರ ಅಂದು ಕೇಂಡಿರಂದಂಡ ಇಜ್ಜಿಜ್ಜಿ ಜನ ಆಚಾರಿ ಎಂದು ಪನ್ಪುನಾಡೆ ಮುಟ್ಟ ಬತ್ತದ ಎತ್ತದ ನಮ್ಮ ನಮ್ಮನ ಪರಂಪರೆ ಓಡೆ ಉಂಡು ಅಂದು ಕೇಂಡದಂಡ ಮುಲ್ಪಾತ್ ಋಗ್ವೇ ನಮ್ಮ ಇಡೀ ವೇದಲೆಡು ನಾಲು ವೇದಲೆಡು ಋಗ್ವೇದ ಪನ್ಪುನವು ಅತಿ ಪುರಾತನವಾಯಿನಂಚಿನ ಒಂಜಿ ಗ್ರಂಥ. ಐಟ್ ವಿಶ್ವಕರ್ಮನ ಬಗ್ಗೆ ಉಲ್ಲೇಖ ಮಲ್ಪೇರು. ದಶಮ ಮಂಡಲಡ್ ಋಗ್ವೇದದ ದಶಮ ಮಂಡಲಡ್ ಸೂಕ್ತ ಬರ್ಪುಣು, ವಿಶ್ವಕರ್ಮ ಸೂಕ್ತ ಬರ್ಪುಣು. ಯ ಇಮಾ ವಿಶ್ವ ಭುವನ ನಿಜುಹ್ವದೃಷಿರುಹೋತ ನ್ಯಸೀದತು ಪಿತಾನಹ ಪನ್ಪುನಂಚಿನ ಮಂತ್ರ. ಮಂತ್ರದ ಅರ್ಥದಾದ ಕೇಣದಂಡ ಈ ಜಗತ್ತದ ನಿಯಂತ್ರಣ ಶಕ್ತಿ ಬೊಕ ಸಕಲ ಜೀವರಾಶಿಗಳ ಪಿತೃಸ್ವರೂಪ ಏರೆಂದು ಕೇಂಡ ವಿಶ್ವಕರ್ಮ ಭಗವಂತೆ ಎಂದು ಬಣ್ಣದ ಋಗ್ವೇದದ ಸುರೂತ ಗ್ರಂಥ ಆಯ್ನಂಚಿನ ಐಕ್ ಇಸುವೆ ಬರೆತ್ತಿಜೇರಿ ಏಪ ಬರೆತ್ತನ ಏರು ಬರೆತ್ತನ ಅಂದೇ ಗೊತ್ತುಜ್ಜಿ. ಅಂಚಿತ್ನ ಪುಸ್ತಕಲೇಡು ನಮ್ಮನ ವಿಶ್ವಕರ್ಮದ ಕುಲತ ಬಗ್ಗೆ ಬರೆತ್ತನ. ನಂಕ್ ನನಲಾ ಜಾಗೃತಾವಸ್ಥೆಗೆ ನಂಗೆ ಬತಜ ನಮ್ಮ ಬ್ರಾಹ್ಮಣರ ಅಂದ ಕೇಂದ್ರ ನಂಗೆ ಅಸಡ್ಡೆ ಆಪಣು ದಾಯ ಕೇಂದ್ರ ಎಂಕುಲು ಬ್ರಾಹ್ಮಣರ ಹತ್ತು ಅನ್ಪಣವು ನಮ್ಮನ ಮನಸ್ಸುಡು ಮೂಡ್ದು ಬೋತುನು. ದಾಯ ಆಂಡು ಅಂದ ಕೇಂಡ ಒಂಜಿ ಆಚಾರ ಸರಿ ಇತ್ತಂದಂಡ ನಂಗೆ ಬ್ರಾಹ್ಮಣ್ಯ ತಿಕ್ಕೊಂಡು ನಂಗೆ ಸಮಾಜ ಗೌರವ ಕೊರ್ಪುಂಡು. ಒಂದು ನಮಕ್ ಗೌರವ ತಿಕ್ಕೊಡು ನಮ್ಮ ಆ ಕಟ್ಟುಪಾಡದ ಇಡೆಟ್ಟು ನಮ್ಮ ಇತ್ತಂದಂಡ ಮಾತ್ರ ನಂಗೆ ಐತ ಫಲ ಬೊಕ್ಕ ನಮ್ಗೆ ಗೌರವ ತಿಕ್ಕೊಂಡು ಒಂದು ಮಾಡೋದು. ಅಂಡ ವಿಶ್ವಕರ್ಮ ಕುಲಟು ಬುಟ್ಟಿ ಬೊಕ್ಕ ನಮ್ಮ ಪೂಜೆ ಪುರಸ್ಕಾರ ದಾನ ಧರ್ಮ ಸತ್ಪುಣ್ಯ ಕ್ಷೇತ್ರ ದರ್ಶನ ಮಲ್ತೊಂದು ನಮ್ಮನ ಜೀವನನ ಪಾವನ ಮಲ್ತೊಂದು ನಾವು ನಮ್ಮನ ಆದ್ಯ ಕರ್ತವ್ಯವಾದುಂಡು. ಅಂಚದಿಪ್ಪನಾಗ ಒಂದು ಜನಿವಾರ ಪಾಡಿ ಬೊಕ್ಕ ನಮ್ಮ ಪೂಜೆ ಪುರಸ್ಕಾರ ಮಲ್ಪುಡೈನ ನಮ್ಮನ ಕರ್ತವ್ಯ. ಅಂಚದಿಪ್ಪನಾಗ ವಿಶ್ವಕರ್ಮ ಕುಲಟ್ಟು ನಮ್ಮ ಕಾಳಿಕಾಂಬೆನ ಪ್ರಧಾನವಾದ ಆರಾಧನೆ ಮಲ್ಪುವ. ಅಂಚದಿಪ್ಪನಾಗ ಕಾಳಿಕಾಂಬೆನೆ ನಮ್ಮ ಯೋಚನೆ ಮಲ್ಪೊಂದಿತ್ತಂದಂಡ ತ್ರಿಗುಣಾತ್ಮಿಕೆ ಎಂದು ಬಂಡೇರು. ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಪನ್ಪುನಂಚಿತ್ನ ಜಗದಂಬಿಕೆನ ನಮ್ಮ ಪೂಜೆ ಮಲ್ಪುನು. ನಮ್ಮ ಪೂಜೆ ಮಲ್ಪುನಾಗ ಇನಿ ಮಲ್ಪುಗಣ ಎಲ್ಲೆ ಮಲ್ಪುಗಣ ಅಂದ್ ಕೇಂದಂಡ ಇಡೀ ನವರಾತ್ರಿದ ಪುಸ್ತಕಡ್ ಒಲ್ಪ ತೂಂಡಲ ಮೂಲ ನಕ್ಷತ್ರಕ್ಕೆ ಮಲ್ಪುಲೆ ಅತ್ತಂದಂಡ ಪಂಚಮ ದಿನಕ್ಕೆ ಮಲ್ಪುಲೆ ಐದನೇ ದಿನಕ್ಕೆ ಮಲ್ಪುಲೆ ಎಂದು ಓಲ್ಲ ಬರೆತಿಜ್ಜಿ. ಐಟಿ ಎಂಜಿನ ಪಂಡದನ ಕೇಂದಂಡ ಪ್ರಥಮ ದಿನಸ್ಯ ದ್ವಿತೀಯ ದಿನಸ್ಯ ತೃತೀಯ ದಿನಸ್ಯ ಚತುರ್ಥ ದಿನಸ್ಯ ಇಂಚನೆ ಪಂಡೇರು ಹೊರತು ಐಟ್ ತಿಥಿ ನಿರ್ಣಯನ ಓಲ್ಲ ಮಲ್ತಿಜೇರು. ನಮಕ್ ಒವು ದಿನ ಒಗ್ಗುಂಡು ನಂಗೆ ಏಪ ಭಕ್ತಿ ಬರ್ಪುಣು ಆ ದಿನಕ್ಕೆ ಮಲ್ಪೊಲಿ ಎಂದು ಪಂಡದು. ಒಂಬ ದಿನತ ಅವತಾರಲ ದೇವಿನನೆ. ಅಂಚದಿಪ್ಪನಾಗ ಒಂಜಿನೇ ಪೂಜೆ ರಡ್ನೇ ಪೂಜೆ ಪಂಡದು ನಮ್ಮ ಮನಸ್ಸಿನ ಕಲ್ಮಶ ಮಲ್ತೊಂಡ್ರ ಬಲ್ಲಿ ದಾಯಕ ಎಣ್ಣದಂಡ ಅವು ಜಗದಂಬಿಕೆನ ಪೂಜೆ ನಡಪುನು. ಅಂಚದಿಪ್ಪನಾಗ ಕುಪುತ್ರೋ ಜಾಯೇತ ಕ್ವಚಿತಪಿ ಕುಮಾತಾನ ಭವತಿ ಪಂಡಿರು. ಜಗತ್ತಡು ಕೆಟ್ಟ ಜೋಕುಲು ಅಂಡಲ ಪುಟ್ಟುವರಿಗೆ ಅಪ್ಪೆ ಪುಟ್ರ ಸಾಧ್ಯನೇ ಇಜ್ಜಿ ಎಂದು ಪಂಡದು ತಾರತಮ್ಯನೇ ಮಲ್ಪುಜೋಡು ಅಪ್ಪೆ ಪನ್ಪುನಾಲು. ಅಂಚದಿಪ್ಪನಾಗ ನಮ್ಮ ಮಕ್ಕಳೋಪಾದಿಡು ನಮ್ಮ ತಾಯಿದ ರೂಪಡು ದೇವಿ ನಮ್ಮ ಎಂಜಿನ ಕೊರಂದಂಡಲ ದೇವಿ ಸ್ವೀಕಾರ ಮಲ್ತೊಂದು ಅಪ್ಪೆ ಒಂಜಿ ಮುಗುಳ್ನಾಗಿಟ್ಟು ಎಂಚ ಜೋಕುಲೆನ ಸಾಂಕುವಲ ಅಂಚನೆ ನಮ್ಮನ್ನು ರಕ್ಷಣೆ ಮಲ್ಪೋಳು ಪನ್ಪುನ ಉದ್ದೇಶದಿ ಒಂದು ಜಗನ್ಮಾತೆನ ಪೂಜೆ ಮಲ್ಪೋಡುಗೆ. ಅಂಚದಿಪ್ಪನಾಗ ನಿಖಲ್ ಕುಟುಂಬಿಕರು ಒಂಜೇ ಮತವಾದ ಒಂಜೇ ಸಂಘಟನೆಯಾದ ಸಂಘಶಕ್ತಿ ಕಲಿಯುಗೆ ಪಂತೆ ನಮ್ಮ ಒಟ್ಟುಗಾಂಡ ಮಾತ್ರ ಒಂಜಿ ಪರ್ಂದದ ಗೊಣೆ ಇತ್ತಂದಂಡ ಐಡ್ದು ಪರ್ಂದು ಪರ್ಂದದು ತಿರ್ತು ಬೂರ್ದಂಡ ಐಕೊಂತೆ ಬೆಳೆ ಕಡಿಮೆ. ಅವೇ ಒಂಜಿ ಪಾಡಾಡೆ ಇತ್ತಂದಂಡ ಐಕ್ ರೇಟ್ ಒಂಚೂರು ಜಾಸ್ತಿ ಆಪುಂಡು, ಒಂಚೂರು ಬೆಳೆ ಜಾಸ್ತಿ ಆಪುಂಡು. ಅಂಚ ನಮ್ಮ ಒಗ್ಗಟ್ಟಡಿ ಇತ್ತಂದಂಡ ಕುಟುಂಬ ಒಂಜಾದಿ ಇತ್ತಂದಂಡ ಮಾತ್ರ ಐಕ್ ಒಂಜಿ ಸಮಾಜದ ಬೆಲೆ ಇಪ್ಪುಂಡು. ಅವೇ ನಮ್ಮ ಯಾನ್ ಬೇತನೆ ಇಪ್ಪೆ ಅಕಲ್ ಮಲ್ಪಡ ಮಕಲ್ ಮಲ್ಪಡ ಪನ್ಪುನಂಚಿನ ಯೋಚನೆ ನಮ್ಮಡ ಇತ್ತಂದಂಡ ಅವಕ್ಕೆ ಫಲ ಪನ್ಪು ನಾವು ಕಡಿಮೆ ಇಪ್ಪುಂಡು ಅಂಚದ ಬಲಲ ಕಡಿಮೆ ಅಂಚದ ಇಪ್ಪನಾಗ ನಿಕಲ್ ಇನ್ನಿತ್ತ ದಿನಟ್ಟು ಯೋಚನೆ ಮಲ್ಪೊಂದಿತ್ತು ನನ್ನ ಮಾತ್ರ ಒಟ್ಟು ಅದು ಒಂಜೇ ಮನಸಾದ ಎಡ್ಡೆ ರೀತಿಯ ದೇವಿನ ಸೇವೆನ ನಿಕಲ್ ಮಲ್ತಾರೆ. ಕೊರ್ഞ്ഞಂಚಿನ ಅಲಂಕಾರ ಸೇವೆ ಆದಿಪ್ಪು, ನಾನಾ ವಿಧ ವಾಯಿನಂಚಿನ ಭಕ್ಷ ನೈವೇದ್ಯ ಆದಿಪ್ಪು, ಒಂದು ಪೂರ ಅಪ್ಪನ ಸನ್ನಿಧಾನಕ್ಕೆ ಅರ್ಪಣೆ ಆವಡು. ಅಪ್ಪನ ಅನುಗ್ರಹದ ಈ ಕುಟುಂಬನ ದೇವಿಯು ಸರ್ವಕಾಲಡ್ ಸರ್ವಕಾಲಡ್ಲ ರಕ್ಷಣೆ ಮಲ್ತೊಂದು ನಿಕಲ ನಿಕಲ ಮನಸ್ಸಿಡಿತ್ತಿನ ಆಸೆ ಆಕಾಂಕ್ಷೆ ದೇವಿ ಅನುಗ್ರಹ ಮಲ್ತದೆ. ನಿಕಲ ಕುಟುಂಬ ಸರ್ವಕಾಲ ರಕ್ಷಣೆ ಮಲ್ತೊಂದು ಬರೋ ದೇವಿ, ರಕ್ಷಣೆ ಮಲ್ತೊಂದು ಬರೋಡು ದೇವರೇ ಅಂತ ಪಂಡದೆ ದೇವಿನ ಸನ್ನಿಧಾನಡೆ ನಮ್ಮ ಮಾತಿರಿತೊಂದು ಶ್ರದ್ಧೆ ಬೊಕ್ಕ ಭಕ್ತಿಡು ಪ್ರಾರ್ಥನೆ ಮಲ್ತದೆ. ಅಪ್ಪನ ಅನುಗ್ರಹಕ್ಕೋಸ್ಕರ ಕೈ ಮುಗಿದು ಪ್ರಾರ್ಥನೆ ಮಲ್ಪುಗ. ಕೈ ಮಾತೆಲ್ಲ ಪನ್ಲೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಅಪ್ಪನ ಅನುಗ್ರಹ ನಂಗೆ ಮಾತೆರೆಗಳ ಆವಡ ಅಂತ ಪಂಡದು ಸುತ್ತು ಬತ್ತು ನಮಸ್ಕಾರ ಅಲ್ಪ ಯಜಮಾನ್ರು ನಮ್ಮನ್ನ ಪರವಾದ ಅಕ್ಷತೆನ ಅರ್ಪಣೆ ಮಲ್ಪೇರವೇ. ಕೈ ಮುಗಿಯೊಳ್ಳೆ ಮಾತಿರ್ಲ ಇಂಚ ಬತ್ತು. ಆವಾಹಿತ ತ್ರಿಗುಣರೂಪಿಣಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಜಗದಂಬಾಯೇ ನಮಃ. ಮನಸಾಭಿಷ್ಟ ಪ್ರಾರ್ಥನಾ ವಂದನಾಂ ಸಮರ್ಪಯಾಮಿ. ಸುತ್ತು ಮತ್ತು ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪ್ರಾಪ್ತೋಹಂ ಪ್ರಾಪ್ತಕರ್ಮಾಹಂ ಪ್ರಾಪ್ತಾತ್ಮ ಪ್ರಾಪ್ತ ಸಂಭವ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತ ವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಗದೀಶ್ವರಿ, ರಕ್ಷ ರಕ್ಷ ಪರಮೇಶ್ವರಿ.